ನಿಮ್ಮ ವಿದ್ಯಾರ್ಥಿ ಮಾಡ್ತಾ ಇದ್ದಾರೆ, ನಿಮ್ಮ ಸ್ಟೂಡೆಂಟು, ನಿಮ್ಗೆ ಏನು ಅನಿಸ್ತಾ ಇದೆ ಸರ್?
ಏನಿಲ್ಲ, ಅವರು ತುಂಬ ಹೆಸರು ಮಾಡಿದ್ದಾರೆ.
ಅಂದರೆ ಅಣ್ಣ, ಬೇರೆ ಜಾತ್ರೆಗೆ ಹೋಲ್ಸ್ಕೊಂಡ್ರೆ ಈ ಜಾತ್ರೆಯಲ್ಲಿ ನೀರು ವ್ಯವಸ್ಥೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಅಣ್ಣ.
ಇಲ್ಲಿ ನಮಗೆ ಹೊಳೆ ಹರಿಯುತ್ತೆ.
ಅಣ್ಣ
ಹೊಳೆ ಹರಿಯೋದ್ರಿಂದ ಎತ್ತುಗಳ ಮೈ ತೊಳೆಯೋದಕ್ಕಾಗ್ಬೋದು, ಕುಡ್ಸೋದಕ್ಕೆ ಬೇರೆ ನೀರನ್ನ ಬಳಸ್ತಾರೆ.
ಕುಡ್ಸೋದು
ಸೊ ಹಂಗಾಗಿ ಮೈ ತೊಳೆಯೋದಕ್ಕೆ ಮತ್ತು ಯಾವಾಗಲೂ ಎನಿ ಟೈಮ್ ಹರಿತಾ ಇರುತ್ತೆ ನೀರು, ಹರಿತಾ ಹರಿತಾ ಇರುತ್ತೆ.
ಕಾವೇರಿ ನದಿ ಹರಿತಾ ಇರ್ತಾ ಪಕ್ಕದಲ್ಲೇ.
ಸೊ ಹಂಗಾಗಿ ಏನೂ ತೊಂದರೆ ಇಲ್ಲ,
ಅಂದರೆ ಅಣ್ಣ ನೀರು ಹರಿದಷ್ಟು ಒಂಥರ ಖುಷಿನೇ ಅಂತ ಹೇಳ್ಬೋದು ಅಣ್ಣ.
ಖುಷಿ ಅಂತ ಅನಿಸುತ್ತೆ. ಆಮೇಲೆ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಭ್ರಮರಾಂಬ ದೇವ್ ದೇವರಿದೆ.
ಹೌದು ಅಣ್ಣ,
ಇದು ಪ್ರವಾಸಿ ತಾಣ. ಸೊ ಹಂಗಾಗಿ ಇಲ್ಲಿಗೆ ನಮಗೆ ತಲಕಾಡು ಹತ್ರ ಆಗುತ್ತೆ.
ತಲಕಾಡು ಐದು ಕಿಲೋಮೀಟ್ರ್ ಐತೆ ಅಣ್ಣ.
ಇಲ್ಲಿಂದ ಐದು ಕಿಲೋಮೀಟ್ರ್ ಅಷ್ಟೇ. ತುಂಬ ಜನ ಬರ್ತಾರೆ, ಪ್ರವಾಸಿಗರು ಬರ್ತಾರೆ. ಇದೇ ಟೈಮಲ್ಲಿ ಜಾತ್ರೆ ನಡೀತಾ ಇರೋದ್ರಿಂದ ಎತ್ತುಗಳು ನೋಡೋದಕ್ಕೆ ಖುಷಿ ಪಟ್ಟು ಬರ್ತಾರೆ. ಸೊ ಹಂಗಾಗಿ ನಮಗೆ ಇಲ್ಲಿ ನೀರಿನ ವ್ಯವಸ್ಥೆಗೆ ಏನೋ ಏನು ತೊಂದರೆ ಏನು ತೊಂದರೆ ಇಲ್ಲ
ವ್ಯವಸ್ಥೆ ಚೆನ್ನಾಗಿದೆ ಅಣ್ಣ. ಅಂದರೆ ಅಣ್ಣ ಅಷ್ಟು ಟ್ರಾಫಿಕ್ಕು ಇಲ್ಲ ಅಂತ ಸಿಟಿಯಿಂದ ಈಚೆ ಐತೆ ಅಂತ ಚೆನ್ನಾಗೈತೆ ಅಣ್ಣ ವಾತಾವರಣ ಅಲ್ವಾ ಇಲ್ಲಿ.
ಸರ್. ಇದು ಐತಿಹಾಸಿಕ ಜಾತ್ರೆ, ತುಂಬ ವರ್ಷದಿಂದ ನಡೀತಿತ್ತು. ಇದು ಇವತ್ತಿಗೂ ಇದೇ ಥರ ಕಂಟಿನ್ಯೂ ಆಗ್ತಾ ಇದೆ ಅಂತಂತಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ.
ಹೌದಣ್ಣ, ಎಷ್ಟು ಹಳೇ ಜಾತ್ರೆ.
ಇಲ್ಲಿಗೆ ಇಲ್ಲಿಗೆ ಒಳ್ಳೆ ಎತ್ತುಗಳು ಸೇರ್ತವೆ ಅಂತ ಅಂತನ್ನೋದಕ್ಕೆ ಕಾರಣ ಇದು.
ಹೌದಣ್ಣ
ಈಗ ಒಳ್ಳೆ ಎತ್ತುಗಳು ಬರಲಿಲ್ಲ ಅಂತಂದರೆ ಜಾತ್ರೆ ಕಿತ್ತ ಆಟೋಮೆಟಿಕಲಿ ಕಿತ್ತೋಗ್ತವೆ.
ಹೌದಣ್ಣ. ಮತ್ತೆ ವ್ಯವಸ್ಥೆನೂ ಹಂಗೆ ಇದ್ರೆ ಅಲ್ವಣ್ಣ ಬರೋಕ್ಕೆ ಸಾಧ್ಯ ರೈತರುಗಳು.
ಖಂಡಿತ. ಈಗ ಮೊದಲು ದಿನಗಳಲ್ಲಿ ಈಗ ಒಂದು ಎಂಟತ್ತು ವರ್ಷದಿಂದ ಇದು ಅಷ್ಟು ಜನಗಳು ಇರಲಿಲ್ಲ ಅಂತಂದರೆ ಇದಕ್ಕೆ ಸೇರ್ತಿರ್ಲಿಲ್ಲ.
ಅಣ್ಣ ಕ ಸೇರ್ತಾರಲ್ಲ
ಇಲ್ಲಿ ಒಬ್ಬರು ಶಂಭು ಅಂತೇಳಿ ಅವರು ಕುಕ್ಕೂರು ಅಂತ ಊರು ಬರುತ್ತೆ, ಅವರು ಎತ್ತುಗಳನ್ನ ಸಾಕ್ತಾಯಿದ್ರು.
ಅಣ್ಣ.
ಅವರ ಮಿಸ್ಸಸ್ ಬಂದು ಇಲ್ಲಿ ಅಧ್ಯಕ್ಷರಾಗಿದ್ದಾರೆ ಈ ಈ ಭಾಗದಲ್ಲಿ. ಅವ್ರಿಗೆ ಇದ್ರ ಬಗ್ಗೆ ತುಂಬ ಆಸಕ್ತಿ ಇದೆ. ಇಲ್ಲಿ ಸಂಬಂಧಪಟ್ಟಂಥ ಎಂ ಪಿಗಳ ಜೊತೆಲಿ ಮತ್ತು ಎಮ್ ಎಲ್ ಎಗಳ ಜೊತೆಲಿ ಮಾತಾಡಿ ಈ ಒಂದು ಜಾತ್ರೆಗೆ ವಿಶೇಷವಾಗಿ ಕಾಳಜಿ ವಹಿಸ್ತಾರೆ.
ತಡಿ ಅಣ್ಣ. ಓಕೆ ಅಣ್ಣ,
ಆ ಥರ ಕಾಳಜಿ ವಹಿಸೋದ್ರಿಂದ ಲೈಟ್ ವ್ಯವಸ್ಥೆ ಆಗ್ಬೋದು, ಒಂದು ನೀರು ವ್ಯವಸ್ಥೆ ಆಗ್ಬೋದು.
ವ್ಯವಸ್ಥೆ ಆಗ್ಬೋದು.
ಈ ಜಾನುವಾರುಗಳಲ್ಲಿ ಜಾಸ್ತಿ ಬರ್ತವೆ ಅಂತಂದರೆ ಒಂದು ಪ್ರೋತ್ಸಾಹ ಅನ್ನೋದು ಅನ್ನೋ ರೀತಿಯಲ್ಲಿ ಒಂದು ಪ್ರೈಸ್ ಇಡ್ತಾರೆ.
ಹೌದಣ್ಣ, ಸುಮ್ಮನೆ ಖುಷಿಗೆ ಅಣ್ಣ ಒಂದು ಹುಮ್ಮಸ್ಸು.
ಅವರು ಕೊಡೋ ಒಂದೇನು ಅವ್ರು ಕೊಡೋ ಅವರು ಕೊಡುವಂಥ ಪ್ರೈಸು ನಾವು ಹಾಕೋ ತಿಂಡಿಗೆ ಟೆಂಪಲ್ ಚಾರ್ಜ್ಗೆ ಹೋಗುತ್ತೆ ಅದೇನು.
ಹೌದಣ್ಣ,
ಬಟ್ ಏನು ಅಂತಂತಂದರೆ ಅದು ಒಂದು ಖುಷಿ, ಅದು ನಮ್ಮ ಎತ್ತುಗಳ ಪ್ರೈಸ್ ಆಯಿತು ಅಂತ ಅನ್ನೋದು ಆ ಖುಷಿ ಇದೆಯಲ್ಲ, ಆ ಖುಷಿ ಇನ್ನೂ ಇನ್ನೂ ಮುಂದಕ್ಕೂ ನಾವು ಎತ್ತನ್ನ ಕಟ್ಟೋಣ ಅಂತಂತ ಅನ್ನೋ ಒಂದು ಆ ಒಂದು ಫೀಲ್ ಕೊಡುತ್ತೆ.
ಹೌದು
ಸೊ ಅಂಥ ಒಳ್ಳೊಳ್ಳೆ ಪ್ರೈಸ್ಗಳನ್ನ ಇಲ್ಲಿ ಇಡ್ತಾ ಇಡ್ತಾ ಇದ್ದಾರೆ.
ಮಾಡಿದ್ದಾರೆ.
ಸೊ ಹಂಗಾಗಿ ಜಾತ್ರೆ ಇನ್ನೂ ಇನ್ನು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾಯಿದೆ.
ಓಕೆ ಅಣ್ಣ, ಹಳ್ಳಿಕಾರ್ ತಳಿ ಬಗ್ಗೆ ಸ್ವಲ್ಪ ಮಾಹಿತಿ ಹೊಳ್ದು ಫಲಕಗಳನ್ನ ಹಾಕಿದ್ರಣ್ಣ, ಅದ್ರ ಬಗ್ಗೆ ಒಂದು ಸ್ವಲ್ಪ ಸಣ್ಣದಾಗಿ ತಿಳಿಸ್ಕೊಕೊಡಿ ಅಣ್ಣ.
ಖಂಡಿ ಏಕೆಂತಂದರೆ ಈಗ ನಾವು ಈಗ ನೀವು ಬಂದಿದ್ದೀರಾ, ನಾನು ಕ್ವಶನ್ ಕೇಳ್ತಾ ಇದ್ದೀನಿ.
ಬನ್ನಿ ಅಣ್ಣ,
ನಾವೆಲ್ಲ ಇರ್ತೀವಿ, ಕೆಲವೊಬ್ರು ಕೆಲವೊಬ್ರಿಗೆ ಮಾಹಿತಿ ಇರುತ್ತೆ, ಕೆಲವೊಬ್ರಿಗೆ ಮಾಹಿತಿ ಬೇಕಿರುತ್ತೆ, ಬಟ್ ಯಾರನ್ನು ಕೇಳಬೇಕು ಅಂತ ಗೊತ್ತಿರಲ್ಲ.
ಕೇಳೋಕೆ ಇಷ್ಟ ಅಂತ ಕಂಟ. ಓಕೆ,
ಆ ಉದ್ದೇಶದಿಂದ ಇದು ಏನಿದೆ ಅಂತಂತಂದರೆ ಹಳ್ಳಿಕಾರ ಬಗ್ಗೆ ಏನು ಅದ್ರ ಬಗ್ಗೆ ಇನ್ಫಾರ್ಮೇಷನ್, ಗುಣಲಕ್ಷಣ ಇರ್ಬೋದು, ಬೇಸಿಕ್ ಇನ್ಫಾರ್ಮೇಷನ್ಸ್ ಒಂದು ಏನಿದೆ ಪ ನಾಮಫಲಕ ಏನಿದೆ ಅದನ್ನು ಇಲ್ಲಿ ಇಟ್ಟಿದ್ದೀನಿ.
ಗುಣಲಕ್ಷಣ ಅಣ್ಣ
ಅದನ್ನು ಬಂದವರೆಲ್ಲ ನೋಡ್ತಾ ಇರ್ತಾರೆ, ಅದ್ರ ಬಗ್ಗೆ ತಿಳ್ಕೊಳ್ತಾರೆ. ಸಪೋಸ್ ಏನಾದ್ರೂ ಅದ್ರ ಬಗ್ಗೆ ಡೌಟ್ ಇತ್ತು ಅಂತಂತಂದರೆ ಬಂದು ನಮ್ಮನ್ನು ಕೇಳ್ತಾರೆ, ನಮ್ಮ
ತಿಳಿಸ್ತೀರ ಅಣ್ಣ? ಈಗ ನಾನು ರೈತರು ಅಲ್ಲ, ನಾನೇನೋ ಬಂದು ಜಸ್ಟ್ ನಾನು ಒಬ್ಬ ಸ್ಟೂಡೆಂಟಾಗಿ ಇನ್ಫಾರ್ಮೇಷನ್ ತಿಳ್ಕೊಬೇಕು ಅಂತ ತಿಳಿಸ್ತೀರಣ್ಣ?
ಖಂಡಿತ ತಿಳಿಸ್ತೀನಿ.
ಓಕೆ ಅಣ್ಣ, ಬನ್ನಿ ಒಂದೊಂದು.
ಅವರು ರಾತ್ರಿ ಹತ್ತು ಗಂಟೆಯಲ್ಲಿ ಫೋನ್ ಮಾಡಿದ್ರು ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ.
ಓಕೆ ಅಣ್ಣ, ಸಣ್ಣದಾಗಿ ಒಂದು ಸ್ವಲ್ಪ ಬೋರ್ಡ್ಗಳು ತಿಳಿಸ್ಕೊಕೊಡಿ ಅಣ್ಣ ಏನೇನು ಅಂತ.
ಹಾಂ, ಖಂಡಿತ.
ಓಕೆ ಅಣ್ಣ, ಓಕೆ ಅಣ್ಣ, ಈ ಬೋರ್ಡ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಸರ್, ಇದು ಹಳ್ಳಿಕಾರ ಬಗ್ಗೆ ತುಮಕೂರು ಪಂಚಾಯತಿ ಅವರ ಕಡೆಯಿಂದ ಇದು ನಾವು ಅದನ್ನು ನೆಟ್ಟಲ್ಲಿ ನಾವು ತಗೊಂಡಿದ್ದು.
ಅಣ್ಣ
ಸೊ ಇದ್ರ ಬಗ್ಗೆ ಹಳ್ಳಿಕಾರ ಬಗ್ಗೆ ಇನ್ಫಾರ್ಮೇಷನ್ ತುಂಬ ಚೆನ್ನಾಗಿತ್ತು.
ಅಣ್ಣ
ನಮಗೆ ಯಾವ ಜಿಲ್ಲೆಯವ್ರು ಮಾಡಿದ್ದಾರೆ ಅಂತ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈ ತಳಿ ಅಂತ ಅನ್ನೋದು ಬರೀ ಜಿಲ್ಲೆಗೆ ಸೀಮಿತವಾಗಿರುವಂಥದ್ದಲ್ಲ, ಇಡೀ ನಮ್ಮ ದೇಶಕ್ಕೆ ನಮ್ಮ ಇದು ಸೀಮಿತವಾಗಿರುವಂಥದ್ದು.
ಸೀಮಿತ್
ಸೊ ಹಾಗಾಗಿ ಇನ್ಫಾರ್ಮೇಷನ್ ಎಲ್ಲೇ ಇದ್ರೂ ಅವರು ಈ ಏನು ಜಿಲ್ಲಾ ಪಂಚಾಯತಿ ತುಮಕೂರು ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಇಲಾಖೆ ಏನಿದೆ ಅವ್ರಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಒಂದು ಮುಖಾಂತರ.
ಅಣ್ಣ ಚಾನಲ್ ಮುಖಾಂತರ
ಏನಕ್ಕೆ ಅಂತಂದರೆ ಇದು ಇಲ್ಲಿ ಲಕ್ಷಾಂತರ ಜನ ಇದನ್ನು ಅವರು ಅವ್ರು ಮಾಡಿರುವಂಥದ್ದನ್ನು ಈಗ ನೋಡ್ತಾ ಇದ್ದಾರೆ.
ನೋಡ್ತಾರೆ.
ಇದು ನಮ್ಮ ನಮ್ಮ ದೇಶಿ ತಳಿ ಅಂತ ಹೇಳಿ ಅದನ್ನು ಮೇನ್ ದಕ್ಷಿಣ ದೇಶಿ ಗೋತಳಿ ತಾಯಿ ಹ್ಞೂ ಅದು ಇದು ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸು, ಹಳ್ಳಿ ಇದ್ರದ್ದು ವಿಶೇಷತೆ ಏನಿದೆ, ಇದು ಗುಣ ಹಾಂ ಇದು ಗುಣಲಕ್ಷಣ ಏನಿದೆ ಅದ್ರ ಬಗ್ಗೆ ಇದೆಲ್ಲ ಡೀಟೇಲ್ಸ್ ಇದೆ.
ಓಕೆ ಅಣ್ಣ, ಇದು ಅಣ್ಣ ದಕ್ಷಿಣ ಭಾರತ ದೇಸಿ ಗೋ ತಳಿ ತಾಯಿ ಹಳ್ಳಿಕಾರ್ ತಳಿ ಬಗ್ಗೆ ವಿಶಿಷ್ಟತೆ. ಹಾಂ ಅಣ್ಣ,
ಯಾರೇ ಒಬ್ಬ ಗೊತ್ತಿಲ್ಲದಿರುವಂಥ ಒಬ್ಬ ರೈತ ಬಂದ್ರೂ ಸಹ, ಒಂದು ಆರು ಒಬ್ಬ ಸ್ಟೂಡೆಂಟ್ ಬಂದರೂ ಸಹ ಅದನ್ನು ನಮ್ಮನ್ನು ಕೇಳ್ದೇ, ಯಾರನ್ನು ಕೇಳ್ದೇ ಬರೀ ಈ ಬೋರ್ಡ್ಗಳು ನೋಡಿದ್ರೆ ಅವರು ಅದನ್ನು ತಿಳ್ಕೊಂಡು ಹೋಗ್ಬೋದು.
ಅಂದರೆ ಸ್ಟೂಡೆಂಟ್ ಬಂದರು ವಿದ್ಯಾರ್ಥಿಗಳು ತಿಳ್ಕೊಬೋದು ತಿಳ್ಕೊ
ಇಲ್ಲಿ ಹಳ್ಳಿಕಾರ್ ತಳಿದ ಲಕ್ಷಣಗಳು ಏನಿದೆ, ಯಾವ ಥರ ಇದೆ, ಅದು ಪ್ರೌಢಾವಸ್ಥೆ ಬಂದಾಗ ಯಾವ ಥರ ಇರುತ್ತೆ, ಎತ್ತುಗಳಿಗೆ ಏನಿರುತ್ತೆ, ಹ್ಞೂ ಅಂದರೆ ಆ ಬಾಡಿ ವೆಯ್ಟ್ ಬಾಡಿ ವೆಯ್ಟಿಂದ ಇರ್ಬೋದು, ಒಂದು ಒಂದು ಗ್ರೋತಿಂದ ಇರ್ಬೋದು, ಅದೆಲ್ಲ ಫುಲ್ಲು ಈ ಒಂದು ಬೋರ್ಡಲ್ಲೇ ನಾವು ಅವ್ರಿಗೆ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ.
ಓಕೆ ತೇ ಹಾಂ ಅಂದರೆ ತಳಿ ಬಗ್ಗೆ ಲಕ್ಷಣ ಅಂದರೆ ಒಂದು ಇಟ್ಟು. ಓಕೆ ಅಣ್ಣ, ಇನ್ಫಾರ್ಮೇಷನ್ ಹಾಕಿದೆ. ಓಕೆ ಅಣ್ಣ, ನೋಡ್ಬೋದು ಬೋರ್ಡು.
ಸೊ ಹಂಗಾಗಿ
ಅಂದರೆ ಅಣ್ಣ, ಜಾತ್ರೆ ಇನ್ನೂ ಎಷ್ಟು ದಿವಸಗಳ ಕಾಲ ಇರ್ತದೆ ಅಣ್ಣ ನಿಮ್ಮ ಚಪ್ರ?
ಇದು ಐದನೇ ತಾರೀಕು ತನಕ ಇಲ್ಲಿ ಜಾತ್ರೆ ಇರುತ್ತೆ. ಇವತ್ತು ಒಂದನೇ ತಾರೀಕಲ್ವ, ಇನ್ನು ಐದು ದಿನ ಜಾತ್ರೆ ಇರುತ್ತೆ.
ಒಂದನೇ ತಾರೀಕು ಜಾತ್ರೆ
ಇವತ್ತೇ ತುಂಬ ಜಾತ್ರೆ ಆಗಿರೋದು. ಸೊ ಹಂಗಾಗಿ ಲಕ್ಷಾಂತರ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಎತ್ತು ತಗೊಳ್ಳುವಂಥವ್ರು ಕೂಡ ತುಂಬ ಜನ ಬಂದಿದ್ದಾರೆ, ಒಳ್ಳೊಳ್ಳೆ ಎತ್ತುಗಳನ್ನ ತಂದಿದ್ದಾರೆ.
ಸೊ ಬರ್ತಾರೆ. ಅಂದರೆ ಅಣ್ಣ, ನಾಳೆ ಭಾನುವಾರ ಆಗಿದ್ರೆ ಇನ್ನೂ ಜನ ಸೇರ್ತಾರೆ, ಕಾಲಿಕ್ಕಾಗ ಜಾಗ ಇರಲ್ಲ.
ಇನ್ನು ನಾಳೆ ಅಂತೂ ತುಂಬ ರಶ್ ಇರುತ್ತೆ. ಸೊ ಖಾಲಿ ಕೈ ಜಾಗ ಎಲ್ಲ ಆ ಥರ ಇರುತ್ತೆ.
ಹೌದು. ಓಕೆ ಅಣ್ಣ, ಇದು ಅಣ್ಣ ಮನುಕುಲದ ಭವಿಷ್ಯ ತಳಿ ಅಂತ ಅಣ್ಣ ಇನ್ಫಾರ್ಮೇಷನ್ ಇದು ಅಣ್ಣ.
ಹಾಂ, ಖಂಡಿತ ಇದು ನಮ್ಮ ಹೌದು, ಎಲ್ಲ ನಮ್ಮ ಈಗ ಇನ್ನೂ ಒಂದಷ್ಟು ಬೋರ್ಡ್ಸ್ ಇದ್ದಾವೆ.
ಅಣ್ಣ
ಹಳ್ಳಿ ಎಲ್ಲ ಹಳ್ಳಿಕಾರ ಸಂಬಂಧಪಟ್ಟಂತೆ ಇದ್ದಾವೆ, ನಮ್ಮ ದೇಸಿ ಬ್ರೀಡ್ಗೆ ಸಂಬಂಧಪಟ್ಟಂಥ ಬೋರ್ಡ್ಗಳಿದ್ದಾವೆ. ಒಂದು ನಮ್ಮ ದೇಸಿ ಬ್ರೀಡ್ ಆಗಿರೋದ್ರಿಂದ ಬಂಡೂರು ಋಷಿದು ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇದೆ.
ಒಂದು
ನಮ್ಮ ಹಳ್ಳಿಕಾರ್ದು ಸ್ಟಡ್ ಬುಲ್ದು ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಬೋರ್ಡ್ ಇದೆ. ಸೊ ಎಲ್ಲ ಇನ್ಫಾರ್ಮೇಷನ್ ಕೊಡುವಂಥ ಬೋರ್ಡನ್ನು ನಾವು ಇಲ್ಲಿ ನಾವು ಅದನ್ನು ಡಿಸ್ಪ್ಲೇ ಮಾಡಿದ್ದೀವಿ.
ಓಕೆ ಅಣ್ಣ,
ನಾವು ಆ ಎಲ್ಲ ಕ್ವಾಲಿಟೀಸ್ ಒಂದು ಹಸುಗಳನ್ನೂ ಡಿಸ್ಪ್ಲೇ ಮಾಡಿದ್ದೀವಿ, ಬಿತ್ತನೆ ಹೋರಿನೂ ಡಿಸ್ಪ್ಲೇ ಮಾಡಿದ್ದೀವಿ, ಕೆಲಸದ ಎತ್ತನ್ನು ಡಿಸ್ಪ್ಲೇ ಮಾಡಿದ್ದೀವಿ, ಶೋಕಿ ಎತ್ತನ್ನು ಡಿಸ್ಪ್ಲೇ ಮಾಡಿದ್ದೀವಿ.
ಓಕೆ ಅಣ್ಣ,
ಸೊ ನಮ್ಮ ಉದ್ದೇಶ ಈ ಹಳ್ಳಿಕಾರಲ್ಲಿ ಯಾವುದಿದೆ ಎಲ್ಲನೂ ಕೂಡ ಈಗ ನಮ್ಮ ಚಪ್ರದಲ್ಲಿ ಇಟ್ಟಿದ್ವಿ, ಜೊತೆಗೆ ಮಾಹಿತಿ ಕೊಡ್ತಾ ಇದ್ದೀವಿ.
ಓಕೆ
ಇದು ಎಲ್ಲ ರೈತರುಗಳಿಗೂ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಜಾತ್ರೆನ ನಾವು ಇಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ, ಇನ್ಫಾರ್ಮೇಷನ್ ಕೊಡ್ತೀವಿ.
thank ಓಕೆ ಅಣ್ಣ, ನಾನು ಫಸ್ಟ್ ಟೈಮ್ ಈ ಥರ ಬೋರ್ಡಲ್ಲಿ ನೋಡಿದಣ್ಣ, ತುಂಬ ಖುಷಿ ಆಯಿತು. ಅಂದರೆ ಒಬ್ಬ ತಗ ವ್ಯಾಪಾರಿ ಎಲ್ಲ ರೈತರು ಎಲ್ಲ ಒಂದು ವಿದ್ಯಾರ್ಥಿ ತಿಳ್ಕೊಬೇಕು ಅಂದ್ರಣ ಮಾಹಿತಿ ಆರಾಮಾಗಿ ತಿಳ್ಕೊಬೋದು, ಸುಲಭವಾಗಿ ತಿಳ್ಕೊ ಕೇಳೋಕ್ಕೆ ಅವರು ಮುಜುಗರ ಪಡ್ತಾರೆ, ಆರಾಮಾಗಿ ಓದಿ ತಿಳ್ಕೊತಾರೆ ಅಣ್ಣ.
ಹೌದು ಹೌದು,
ತುಂಬ ಖುಷಿ ಆಯ್ತು ಅಣ್ಣ ಈ ಥರ ಮಾಡಿರೋದು. okay Thank you ಅಣ್ಣ.
thank you sir. ನಿಮ್ಮ ನೀವು ಇಷ್ಟು ಅಪ್ರಿಷಿಯೇಷನ್ ಮಾಡೋದಕ್ಕೆ ತುಂಬ thanks.
Okay ಅಣ್ಣ, ನಾವೆಲ್ಲ ಏನಣ್ಣ ನಿಮ್ಮ ಅಪ್ರಿಷಿಯೇಷನ್ ಮಾಡೋಂಗಿಲ್ಲ, ನಿಮ್ಮ ಸೇವೆ ನಡೀತಾ ಇದೆ, ಹಿಂಗೆ ಕಂಟಿನ್ಯೂ ಆಗಲಿ ಅಂತ ಅಣ್ಣ ಅಷ್ಟೇ ಅಣ್ಣ.
ಇದು ಕೆಂಡ ಹಾಂ ಏನಂದರೆ ಆ ದೇವರ ಆಶೀರ್ವಾದ.
ಆಶೆ ಆಶೀಸ
ಇಲ್ಲಿ ಅವ್ರು ತೋರಿಸಿರೋದು ಇವರು ನಮ್ಮ ಗುರುಗಳಿವರು, ಇವರು
ಅಣ್ಣ. ಓಕೆ ಅಣ್ಣ, ನಿಮ್ಮ ಮಾಸ್ಟ್ರು ಅಣ್ಣ.
ನಮಗೆ ಹಳ್ಳಿಕಾರ್ ಅಂತಂದರೆ ತುಂಬ ಇಷ್ಟ.
ಪುಟ್ಟಸ್ವಾಮಿ ಅಂತ ಹೇಳಿ.
ನಾವು ಮನೆಯಲ್ಲಿ ಸಾಕಿದ್ದೀವಿ. ಅದನ್ನು ನೋಡೋಕೆ ಸಲುವಾಗಿ ನಾವು ಕುಟುಂಬ ಸಹಿತವಾಗಿ ಬಂದಿದ್ದೀವಿ.
ಅಂದರೆ ನಿಮ್ಮ ವಿದ್ಯಾರ್ಥಿ ಮಾಡ್ತಾ ಇದ್ದಾರೆ, ನಿಮ್ಮ ಸ್ಟೂಡೆಂಟು, ನಿಮ್ಗೆ ಏನು ಅನಿಸ್ತಾ ಇದೆ ಸರ್?
ಏನಿಲ್ಲ, ಅವರು ತುಂಬ ಹೆಸರು ಮಾಡಿದ್ದಾರೆ ಹಳ್ಳಿಕಾರಲ್ಲಿ. ಅವ್ರ ತಾತ ಮುತ್ತಾತನ ಕಾಲದಿಂದಲೂ ಅದು ರಕ್ತಗತವಾಗಿ ಬಂದಿರೋದ್ರಿಂದ ಅವ್ರಿಗೆ ನಾವು ಹೇಳುವಂಥದ್ದು ಏನೂ ಇಲ್ಲ.
ಅಂದರೆ ನಿಮಗೂ ಖುಷಿ ಆಗುತ್ತೆ ನಿಮ್ಮ ಸ್ಟೂಡೆಂಟ್ ಈ ಥರ ಎಲ್ಲ ಮಾಡ್ತಾ ಇರೋದು, ಆದ್ರೆ ಗುರುಗಳಾಗಿ
ಬಹಳ ಬಹಳ ಸಂತೋಷ. ಅವ್ರು ನೋಡೋದೇ ಸಂತೋಷ.
ಅವ್ರು ನೋಡೋದೇ ಸಂತೋಷ.
ಅವ್ರು ನೋಡೋದು ಒಂದೇ, ಹಳ್ಳಿಕಾರ್ ನೋಡೋದು ಒಂದೇ, ಎರಡು ಒಂದೇ ಥರ ಇದೆ.
ಹೌದು, ಅಂದರೆ ಗು ಸ್ಟೂಡೆಂಟ್ ಬೆಳೆದಷ್ಟು ಗುರುಗಳಿಗೆ ಖುಷಿ ಜಾಸ್ತಿ.
ಹೌದೌದು.
ಇದೇನು ಅಂತ ಒಂದು ಸಂಗಮ ಅಂತ ಹೇಳ್ಬೋದು. ಈಗ ನಮ್ಮ ಗುರುಗಳು ಬಂದಿದ್ದಾರೆ, ನಮ್ಮ ಸ್ನೇಹಿತರು ಬರ್ತಾರೆ, ನಮ್ಮ ತಂದೆ ಸ್ನೇಹಿತರು ಬರ್ತಾರೆ, ನಮ್ಗೆ ಗೊತ್ತಿಲ್ಲದೆ ಇರುವಂಥವ್ರು ಬರ್ತಾರೆ.
ಸಂಬಂಧಿಕರು ಬರ್ತಾ ಇರ್ತಾರೆ,
ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು, ಯೂಟ್ಯೂಬಲ್ಲಿ ನೋಡಿರುವಂಥವ್ರು ಬಂದು ಮಾತಾಡಿಸ್ತಾರೆ.
ನೋಡಿರೋರು ನೋಡಿರೋರು ಬಂದು ಬಂದು ಮಾ
ಒಂದು ತುಂಬ ಖುಷಿ ಅನಿಸುತ್ತೆ. ಒಂದು ನಾಲ್ಕು ದಿನ ಈಗ ನಾನು ಒಂದು ಕೆಲ್ಸಕ್ಕೆ ಹೋಗ್ತೀನಿ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ, ಅದಕ್ಕೆ ಅದನ್ನೆಲ್ಲ ಬಿಟ್ಟು ರಜೆ ಹಾಕಿ ಇಲ್ಲಿ ಬಂದಿದ್ದೀನಿ. ಈ ಈ ಐದು ದಿನ ಕೂಡ ನಾವು ಅವ್ರನ್ನ ಭೇಟಿ ಮಾಡಿ ಅವ್ರನ್ನ ಮಾತಾಡಿಸ್ಕೊಂಡು ಇಲ್ಲಿ ಸಂತೋಷವಾಗಿ ಖಂಡಿತ ಖಂಡಿತ ಏನು ಅಂತಂದರೆ ನಮ್ಮದು ಯಾರಿಗೆ ಯಾರಿಗೆ ಆದರೂ ಅಷ್ಟೇ ಏನಾದರೂ ಒಂದು ರೋಗ ಇನ್ನೊಂದು ಮತ್ತೊಂದು ಇದ್ರೂ ಕೂಡ ಈ ಥರ ಆ್ಯಕ್ಟಿವಿಟೀಸ್ ಇಟ್ಕೊಂಡ್ಬಿಟ್ರೆ ಅದಕ್ಕೆ ಆಟೋಮೆಟಿಕ್ಲಿ ಕಡಿಮೆ ಆಗಿಬಿಡುತ್ತೆ, ಆಟೋಮೆಟಿಕ್ ಆಟೋಮೆಟಿಕಲಿ ಕಡಿಮೆ ಆಗುತ್ತೆ.
ಒಂಥರ ಸಮ್ಮಿಲನ ಆದಂಗೆ ಒಂಥರ ತಿರ್ಗಾ ಏನೂ ಗೊತ್ತಾಗಲ್ಲ. ಹೌದು, ಜನ ಮಾಡೋಣ ಜಾತ್ರೆ ಮಾಡೋಣ ಅಂದಂಗೆ ಮುಗ್ದೋಗುತ್ತೆ.
ಸೊ ಹಂಗಾಗಿ ಇದು ಒಳ್ಳೆಯ ಹವ್ಯಾಸ. ಈ ಹವ್ಯಾಸನ ಪ್ರತಿಯೊಬ್ಬರು ಮನೆಯಲ್ಲಿ ಒಂದೊಂದು ಹಸುಗಳು ಸಾಕಿ ಅದು ಅವುಗಳಲ್ಲಿ ಅದನ್ನು ಇದನ್ನು ಇದು ಮಾಡಿಸಿ ಅದನ್ನು ಒಂದು ಅದ್ರ ಇದ್ರ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿಲ್ಲದೆ ಇರುವಂಥವ್ರಿಗೆ ಅವೇರ್ನೆಸ್ ಕೊಡಿ.
ಅವೇರ್ನೆಸ್ ಮೂಡಿಸಿ ಜನ
ಇದು ಒಂದು ಸಂತತಿನ ಬೆಳೆಸೋದಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲರೂ ಬಿತ್ತನೆ ಹೋರಿ ಅಂತೂ ಕಟ್ಟೋದಕ್ಕಂತೂ ಆಗಲ್ಲ, ಬಟ್ ಖಂಡಿತವಾಗ್ಲೂ ಒಂದು ಹಸುನ ಕಟ್ಬೋದು.
ಆಗಲ್ಲ. ಒಂದು ಹೊಸ
ಅದನ್ನು ಈ ತಳಿನ ಡೆವಲಪ್ಮೆಂಟ್ ಮಾಡಬೇಕು ಅಂತಂದರೆ ಹಸುನ ಬರೀ ಇಟ್ಕೊಳ್ಳೋದಷ್ಟೇ ಅಲ್ಲ, ಅವುಗಳಿಗೆ ಏನಿದೆ ನಾವು ನೈಸರ್ಗಿಕವಾಗಿ ಇದನ್ನು ಕ್ರಾಸಿಂಗ್ ಮಾಡಿಸಿ ಇದರಲ್ಲಿ ಹುಟ್ಟುವಂಥ ಕರುಗಳನ್ನ ನಾವು ನಾವು ಕೊಡುಗೆಯಾಗಿ ನಾವು ಅದನ್ನು ನಾವು ಕೊಟ್ಟಾಗ ಖಂಡಿತವಾಗ್ಲೂ ಇದು ತುಂಬ ಇನ್ನೂ ಡೆವಲಪ್ಮೆಂಟ್ ಆಗುತ್ತೆ.
ಹೊಸ ಕ್ರಿಯೆ ಇಂಪ್ರೂವ್ ಆಗಿ
ಹಳ್ಳಿಕಾರ ಅಂತ ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕು ಅಂತ ಅನ್ನೋದು ನಮ್ಮ ಆಸೆ.
ಮತ್ತೆ ಬೆಳಿಬೇಕು.
ಮತ್ತು ಇನ್ನೊಂದು ಏನಂದರೆ, ನಿಮ್ಮಂಥ ಯುವಕರು ಸೋಷಿಯಲ್ ಮೀಡಿಯಾದಲ್ಲಿ ಹಳ್ಳಿಕಾರ್ ಬಗ್ಗೆ ಆಸಕ್ತಿ ವಹಿಸಿ ಇದನ್ನು ಒಂದು ಮೀಡಿಯಾದಲ್ಲಿ ಹಾಕಬೇಕು ಅನ್ನುವಂಥ ಆಸಕ್ತಿ ಹೊಂದಿದ್ದೀರಲ್ಲ, ತುಂಬ ಸಂತೋಷ.
ಓಕೆ ಸರ್, thank you. ಹೇಳಿ ಸರ್.
ನಿಮ್ಮಂಥ ಯುವಕರಿಂದಲೇ ಇದು ಬೆಳಿಬೇಕಾದ್ರೆ ಸಾಧ್ಯ ಅಂತ ನನ್ನ ಭಾವನೆ.
Sir sir thank you sir, ತುಂಬ ಖುಷಿ ಆಯಿತು ಸರ್.
ನಿಮಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.
ಓಕೆ ಓಕೆ ಬನ್ನಿ.
ಆಯ್ತು.
ಏ ಅಣ್ಣ, ಇದೇನು ಬೀಜದವ್ರು ಇದೆ ಅಣ್ಣ?
ಹಾಂ, ಬೇಜಾರು.
ಅಂದರೆ ಬೀಜಕ್ಕೆ ಬಿಟ್ಕೊಂಡಿರೋದು ಅಣ್ಣ? ಬೀಜಕ್ಕೆ ಎಷ್ಟು ಎಷ್ಟು ತಿಂಗಳು ಅಣ್ಣ ಇದು?
ಹಾಂ, ನಾವು ವರ್ಷದ ಮ್ಯಾಗ ಎರಡು ತಿಂಗಳಾಗೈತೆ.
ಅಂದರೆ ಅಣ್ಣ ವ್ಯಾಪಾರ ಕೇಳಿ ತಂದಿರೋದಾ?
ಹಾಂ, ಕೊಡೋಕೆ ತಂದಿರೋದು.
ಕೊಟ್ಟರೆ ಬಂದರೆ ಕೊಡ್ತೀರಾ?
ಹಾಂ
ಎಷ್ಟಲ್ಲ ಅಣ್ಣ? ತೋ ಅಲ್ಲಿ ತೋರಿಸ್ತೀರಾ?
ಅಣ್ಣ, ಅಲ್ಲಾಗಿಲ್ಲ ಅಣ್ಣ, ಹಾಲಲ್ಲು
ಇನ್ನೂ ಅಲ್ಲೇ ಆಗಿಲ್ಲ. ಹಾಂ, ಓಕೆ ಓಕೆ ಬಿಡ್ರಿ, ತೋರಿಸ್ಕೊತಾ ಇಲ್ಲ ಅದು ಹಾಲಲ್ಲಿ ಇನ್ನೂ ಅಲ್ಲೇ ಆಗಿಲ್ಲ. ಅಣ್ಣ ನೀವು ಎಲ್ಲಿ ತಂದಿದ್ದ ಅಣ್ಣ ಇದು?
ಅಣ್ಣ. ಇದು ಮನೇಲಿ ಹುಟ್ಟಿರೋದು ಕರ
ಯಾವ ಓರಿ ಏನಣ್ಣ ಅಣ್ಣ? ಬ್ಲಡ್ ಲೈನು ರಾಖಿ.
ಅಣ್ಣ. ಇದು ರಾಖಿ ಹೋರಿ ಹೊಸಳಿ.
ಹಾಂ, ರಾಖಿ ಓರಿ ಅವ್ರು ಬಿಟ್ಟಿರೋದು.
ಡಿ ಎಲ್ ತಳಿ, ಡಿ ಎಲ್ ತಳಿ.
ಅಂದರೆ ಅಣ್ಣ ಏನು ಏನು ಬೆಲೆ ಹೇಳ್ತೀಯ ಲಾಸ್ಟ್ ಅಣ್ಣ?
ಅಣ್ಣ ಒಂದು ಇಪ್ಪತ್ತು ಹೇಳ್ತಿದ್ದೀವಿ ಅಣ್ಣ.
ಹಾಂ, ಎಲ್ಲ ಚೆನ್ನಾಗಿ ಚೆನ್ನಾಗೈತೆ ಅಣ್ಣ.
ಹಾಂ ಅಣ್ಣ, ಎಲ್ಲ
ಅಂದರೆ ಬೀಜದವ್ರಿಗೆ ಆಗುತ್ತೆ ಇದು.
ಹಾಂ, ಬೀಚಲ್ಲಿ ಆಗುತ್ತೆ.
ಹಾಂ, ಓಕೆ ಅಣ್ಣ. ನಿಮ್ಮ ನಂಬರ್ ಹೇಳಿ ಅಣ್ಣ.
Nine five three eight four zero three seven five two.
Okay ಅಣ್ಣ, ಚೆನ್ನಾಗೈತೆ ಅಣ್ಣ, ಒಳ್ಳೆ ವ್ಯಾಪಾರ ಆಗಲಿ. ಚೆನ್ನಾಗಿ ತಗೊಂಡೈತೆ ಅಣ್ಣ ಎಲ್ಲ ಬಿಡಿಸು ಎಲ್ಲ. ಅಂದರೆ ಅಣ್ಣ ಏನು ಮೇವು ಕೊಡ್ತಾ ಇದ್ದೀರಣ್ಣ ನೀವು?
ಅಣ್ಣ ರವೆ ಬೂಸ, ಅಕ್ಕಿ ನುಚ್ಚು, ಹಾಲು ಅಷ್ಟೇ ಅಣ್ಣ.
ಹಾಂ, ಹಾಲು ಹಾಲು ಐತೆ.
ಏನು
ಅಂದರೆ ಅಣ್ಣ ಹಸುಗೆ ಬಿಟ್ಟಿದ್ದೀರಾ ಇವಾಗ? ಹಸ ಕುಡ್ಸ್ಕೊಂಡು?
ಅಣ್ಣ ಹಸಿಗೆ ಇನ್ನೂ ಬಿಟ್ಟಿಲ್ಲ ಅಣ್ಣ, ಅಲ್ಲಾದ್ಮೇಲೆ ಬಿಡ್ತೀವಿ ಅಂತ ಇದು ಮಾಡಿದ್ದೀವಿ.
ಹಾಂ ಹ್ಞೂ ಅಣ್ಣ, ಹಾಲು ಕುಡ್ಸ್ಕೊಳ್ಳಲ್ಲ ಇವಾಗ ಕು ಬಾಟ್ಲಿ ಹಾಲು ಬಿಟ್ಟು ಒಂದು ವರ್ಷ ಆಯಿತು.
ಇಲ್ಲ ಅಣ್ಣ, ಹಾಲು ಹಾಲು ಕೊಟ್ಟೆ ಒಂದು ವರ್ಷ ಆಯ್ತಣ್ಣ ಇದು. ಈಗ ವರ್ಷದ ಮೇಲೆ ಎರಡು ತಿಂಗಳು ಎರಡು ತಿಂಗಳು ಹಾಲು ಕೊಟ್ಟು ನಾವು ಮನೆಯಲ್ಲೇ ಹೋಗ್ತಿದ್ದೀವಿ ಎಮ್ಮೆ ಹಾಲು.
ಹ್ಞೂ ಅಂದರೆ ಅಣ್ಣ ಹೊಸ ಇದ್ರ ಅಪ್ಪ ಅಣ್ಣ ರಾಕಿ ಹೋರಿ ಅಂದ್ರೆ ಚೆನ್ನಾಗೈತಣ್ಣ ಅದು.
ಹಾಂ, ಚೆನ್ನಾಗೈತೆ ಅಣ್ಣ.
ಹಾಂ, ಓಕೆ ಅಣ್ಣ, ಒಳ್ಳೆ ಒಳ್ಳೇದಾಗಲಿ ಅಣ್ಣ ನಿಮಗೆ. ಹಾಂ, thank you ಅಣ್ಣ.